1 ಮಿಲಿಯನ್ ಹಿಂದೂಗಳು ಪಾಕಿಸ್ತಾನದಿಂದ ಓಡಿಹೋದರು ಮತ್ತು ಅವರು ಕೋಟ್ಯಾಧಿಪತಿಗಳಾದರು. ಇದು ಅವರ ಕಥೆ. 1947ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯಾಗುವಾಗ ಸಿಂಧ್ ಪ್ರಾಂತ್ಯದಿಂದ 1 ಮಿಲಿಯನ್ ಹಿಂದೂಗಳು ತಮ್ಮ ಮನೆಗಳನ್ನು ಬಿಟ್ಟು ಓಡಿಹೋಗಬೇಕಾಯಿತು. ಅವರು ಎಲ್ಲವನ್ನೂ ಕಳೆದುಕೊಂಡರು. ಭೂಮಿಯಿಲ್ಲ, ಹಣವಿಲ್ಲ, ಶರಣಾರ್ಥಿ ಹಕ್ಕಿಲ್ಲ, ಸಹಾಯವಿಲ್ಲ. ಅಮ್ಮ, ನಾವು ಎಲ್ಲಿ ವಾಸಿಸೋಣ? ಆದರೆ ಇದನ್ನು ಕೇಳಿ, ಇದು ಅಚ್ಚರಿ.
ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ News Info Master Kannada YouTube ಚಾನೆಲ್ನನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ.
ಅವರು ತಮ್ಮನ್ನು ಹೀನವನಂತೆ ನೋಡುವುದಿಲ್ಲ. ಅವರು ಯುನೈಟೆಡ್ ನೇಷನ್ ಸಹಾಯಕ್ಕೆ ಕಾಯಲಿಲ್ಲ. ಅವರು 20 ದೇಶಗಳಿಗೆ ವಲಸೆ ಹೋಗಿ ಯಶಸ್ಸು ಗಳಿಸಿದರು. ಅವರು ಅಂಗಡಿಗಳನ್ನು ತೆರೆದರು, ಶಾಲೆಗಳನ್ನು ಪ್ರಾರಂಭಿಸಿದರು, ವ್ಯಾಪಾರ ಹಮ್ಮಿಕೊಂಡರು, ಗೂಡಾರಗಳನ್ನು ಗಗನಚುಂಬಿಗಳನ್ನಾಗಿ ಪರಿವರ್ತಿಸಿದರು. ಸಿಂಧಿಗಳು ಎಂದು ಅವರನ್ನು ಕರೆಯಲಾಗುತ್ತದೆ. ಅವರು ಹಿಂದಿನ ಕಾಲದ ವಿಶ್ವದ ಅತ್ಯಂತ ಯಶಸ್ವಿಯಾದ ಅಲ್ಪಸಂಖ್ಯಾತ ಸಮುದಾಯಗಳಲ್ಲಿ ಒಬ್ಬರಾಗಿದ್ದಾರೆ. ಯಾರೂ ಅವರ ದುಃಖಕ್ಕೆ ಅತ್ತಿಲ್ಲ, ಅವರು ಕೂಡ ಅಳಲಿಲ್ಲ. ನೀನು ಭೂತಕಾಲದ ಬಗ್ಗೆ ಅಳುವುದನ್ನು ನಿಲ್ಲಿಸಿದರೆ ಭವಿಷ್ಯವನ್ನೇ ಒಂದು ಅದ್ಭುತ ಕಥೆಯಾಗಿ ರೂಪಿಸಬಹುದು.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ವಂದನೆ.